ಮೆಕ್ಕೆಜೋಳ ಹಾಗೂ ಭತ್ತಕ್ಕೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಹಮ್ಮಿಕೊಂಡಿದ್ದ ಹೊನ್ನಳ್ಳಿ ನ್ಯಾಮತಿ ಬಂದ್ ವೇಳೆ congress ಜಿಲ್ಲಾಧ್ಯಕ್ಷ ಎಚ್ಬಿ ಮಂಜಪ್ಪ ಗೂಂಡಾವರ್ತನೆ ತೋರಿದ್ದು, ಈ ಕೂಡಲೇ ರೌಡಿ ಮಂಜಪ್ಪ ಅವರನ್ನ ಬಂಧಿಸಬೇಕು ಎಂದು bjp ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಡ್ಲೇಬಾಳು ಧನಂಜಯ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊನ್ನಾಳಿ ಶಾಸಕ ಡಿಜಿ ಶಾಂತನಗೌಡರ ನೇತೃತ್ವದಲ್ಲೇ congress ಜಿಲ್ಲಾಧ್ಯಕ್ಷ ಮಂಜಪ್ಪ bjp ಕಾರ್ಯಕರ್ತ ಹಾಗೂ ಪುರಸಭೆ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ್ದಾರೆ. Davanagere ಯಲ್ಲಿ congress ಮುಖಂಡರು ಗೂಂಡಾ ರೀತಿ ವರ್ತನೆ ಮಾಡುತ್ತಿದ್ದಾರೆ. ಹೊನ್ನಾಳಿಯಲ್ಲಿ ಶಾಸಕ ಶಾಂತನಗೌಡರು ಹಾಗೂ ಜಿಲ್ಲಾಧ್ಯಕ್ಷ ಮಂಜಪ್ಪ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ರೈತರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡಿದರು ಎಂದು ಆರೋಪಿಸಿದರು. ಒಬ್ಬ ಹಾಲಿ ಶಾಸಕರು bjp ಕಾರ್ಯಕರ್ತರನ್ನ, ಮಾಜಿ ಸಚಿವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಮಾಜಿ ಸಚಿವರ ತಾಯಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಯಥಾ ರಾಜ ತಥಾ ಪ್ರಜಾ ಎಂಬಂತೆ ಜಿಲ್ಲೆಯಲ್ಲಿ ಮಂತ್ರಿಯು ಗೂಂಡಾವರ್ತನೆ ತೋರುತ್ತಿದ್ದಾರೆ. ಅವರಂತೆ ಜಿಲ್ಲಾಧ್ಯಕ್ಷರು, ಶಾಸಕರು ಗೂಂಡಾವರ್ತನೆ ತೋರುತ್ತಿದ್ದಾರೆ ಎಂದು ಕಿಡಿಕಾರಿದರು. ಈ ಕೂಡಲೇ ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧ್ಯಕ್ಷ ಮಂಜಪ್ಪ, ಶಾಸಕ ಶಾಂತನಗೌಡರು bjp ಕಾರ್ಯಕರ್ತರ ಕ್ಷಮೆ ಕೇಳಬೇಕು, ಇಲ್ಲದೆ ಹೋದರೆ ಮಂತ್ರಿಗಳ ನಿವಾಸಕ್ಕೆ ನುಗ್ಗಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸನ್ಮಾನ್ಯ ಶಾಸಕರಾದ ಶಾಂತನಗೌಡ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಈ ಬಂದ್ ಯಶಸ್ವಿ ಆಗ್ತೈತಿ, ನಮ್ಮ ಮಾನ ಮರ್ಯಾದೆ ಹರಾಜಾಗ್ತೈತಿ ಅನ್ನೋ ಕಾರಣದಿಂದ ಶಾಸಕರು ಮತ್ತು ಗುಂಡ ಜಿಲ್ಲಾ ಅಧ್ಯಕ್ಷರು ಹೋಗಿ ತಡಿತಕ್ಕಂಥ ಕೆಲಸವನ್ನ ಮಾಡಿ ನಮ್ಮ ಒಬ್ಬ ನಿಷ್ಠಾವಂತ ಕಾರ್ಯಕ ಪಾಲಿಕೆಯ ಅಂದ್ರೆ ಪುರಸಭೆಯ ಅಧ್ಯಕ್ಷ ಪಾಲಾಕ್ಷಪ್ಪನವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದಿಂದ ಖಂಡಿಸ್ತಾ ಇದೀವಿ. ಇವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಇವಾಗಿರ್ತಕ್ಕಂಥ ಸ್ಥಾನವನ್ನ ವಿಮುಕ್ತಿಗೊಳಿಸ್ಬೇಕಂತಂದು ಇಲ್ಲಿ ಜಿಲ್ಲಾಡಳಿತಕ್ಕಾಗ್ಲಿ ರಾಜ್ಯದ ಮುಖ್ಯಮಂತ್ರಿಗೆ ಆದೇಶ ಮಾಡ್ತಿದೀವಿ. ಒಬ್ಬ ಶಾಸಕರಾಗಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ಮನುಷ್ಯತ್ವ ಇಲ್ದಂಗೆ ನಡ್ಕೊಂಡಿದ್ದಾರೆ. ಸನ್ಮಾನ್ಯ ಶಾಂತನಗೌಡ್ರೆ ಅಧ್ಯಕ್ಷರೇ, ಈ ಗುಂಡಾವರ್ತನೆ ಯಾವುದೇ ಕಾರಣಕ್ಕೆ ನಡೆಯಲ್ಲ. ತಾತ್ಕಾಲಿಕವಾಗಿ ಯಾವುದೋ ಇದರಿಂದ ನೀವು ಗೆದ್ದಿರ್ಬೋದು, ಈ ಆಡಳಿತ ಮಾಡ್ತಿರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಕಳ್ಕೊಂಡು ಉಪ್ಪಿಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇಲ್ಲಿ ಗುಂಡ ರಾಜಕಾರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೀರಿ. ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವಗೆ ಪ್ರವಾಸ ಮಾಡಕ್ಕೆ ಹೇಳ್ರಿ, ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ರಿ. ಫಸ್ಟ್ ಭತ್ತ ಖರೀದಿ ಕೇಂದ್ರ ಮಾಡಿದಿರಿ, ಅದು ಯಾವ್ದೋ ಮೂಲೆಯಲ್ಲಿ ಭತ್ತ ಖರೀದಿ ಕೇಂದ್ರ ಮಾಡಿ ಇಲ್ಲಿ ಕಡಿಮೆ ರೇಟ್ ಆದ್ರೆ ನನ್ನ ಮಿಲ್ಲಿಗೆ ಹೊಡ್ಕನಂತ ಅನುಭವ ಆಗುತ್ತೆ ಅಂತಂದು ಹೇಳಿಬಿಟ್ಟು ನನ್ನ ಮಿಲ್ಲಿಗೆ ಭಾಳ ಭತ್ತ ಬೇಕಾಗಿತ್ತು ಅಂತಂದು ಹೇಳಿ ನಿಮ್ಮ ಉಸ್ತುವಾರಿ ಸಚಿವರು ಮಾಡ್ತಿದಾರಲ್ಲ, ಅದನ್ನು ಖಂಡಿಸಿ ನೀವು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಪ್ಪ ಮಂಜಣ್ಣ. ತಾಯಂತೆ ಮಕ್ಕಳು ನೂಲಿನಂತೆ ಸೀರೆ ಅನ್ನೋ ತಪ್ಪಾಗಲ್ಲ. ಇಲ್ಲಿರ್ತಕ್ಕಂಥರೇ ಗುಂಡ ಮಂತ್ರಿಗಳು ಇವರು. ಇವರು ಬಾಯಾಗಿ ಏನ್ ಬಂದ್ರು ಹೊಲ್ಸು ಮತಾನೆ ಬರೋದಿಲ್ಲ ಇಲ್ಲಿರ್ತಕ್ಕಂಥ ಸಚಿವರದು. ಈ ಸಚಿವರು ಹೆಂಗ್ ನಡ್ಕಂತಾರೆ ಅದೇ ರೀತಿಯಾಗಿ ಇಲ್ಲಿ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಅಧ್ಯಕ್ಷರುಗಳು ನಡೆಸ್ತಕ್ಕಂಥ ಕೆಲಸ. ನಾನು ಹೇಳಿದ್ದೆ ಸಂವಿಧಾನದ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಗುಂಡ ಮಂತ್ರಿ ಇವರ ಆದೇಶದ ಮೇರೆಗೆ ಹಿಂಗ್ ಮಾಡ್ತದಾರೆ ಈ ಕೆಲಸವನ್ನ. ಕೂಡಲೇ ಈ ಮಂತ್ರಿ ಪೂರ್ತಿ ಜವಾಬ್ದಾರಿಯನ್ನು ವಹಿಸ್ಕೊಂಡು ಇಡೀ ಜಿಲ್ಲಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನ ಮತ್ತು ಮಾಜಿ ಸಚಿವರಿಗೆ ಕ್ಷಮೆ ಕೇಳಲೇಬೇಕು ಇಲ್ಲಿ ಮಂತ್ರಿಗಳು. ಇದ ನಿಮಗೆ ಪಾಠ ಕಲಿಸಿರೋದು. ಒಂದು ರಾಷ್ಟ್ರೀಯ ಪಕ್ಷ ಅಂತಂದೇನು 70 ವರ್ಷ ಆಳ್ವಿಕೆ ಮಾಡಿದಿರಿ, ಯಾವ ರೀತಿ ಇರ್ಬೇಕು ಒಬ್ಬ ಪದಾಧಿಕಾರಿ ಅದನ್ನು ಗೊತ್ತಾಗಲ್ವಾ ನಿಮ್ಗೆ? ಸಂಸ್ಕೃತಿ ಸಂಸ್ಕಾರ ನಿಮಗೆ ಕಲಿಸಿಲ್ವಾ? ಅವಾಚ್ಯ ಶಬ್ದದಲ್ಲಿ ಮಾತಾಡ್ತಾರೆ ಜಿಲ್ಲಾಧ್ಯಕ್ಷರು. ಅಂತಂದು ಒಬ್ಬ ಮಂತ್ರಿಗೂ ಮಾಜಿ ಮಂತ್ರಿಗಳಿಗೆ ಬೇರೆ ರೀತಿಯಿಂದ ತಾಯಿ ನಿಂದನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಕಾರ್ಯಕರ್ತರಿಗೆ ಅವಾಚ್ಯ ಶಬ್ದದಿಂದ ಮಾತಾಡ್ತಾ ಇದಾರೆ. ಯಾಕೆ ನಮಗೆ ಮಾತಾಡಕ್ ಬರಲ್ವಾ? ಭಾರತೀಯ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಸಂಸ್ಕೃತಿ ಸಂಸ್ಕಾರದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರುಗಳು ನಮ್ಮಲ್ಲಿ ನ್ಯಾಲಿಗೆ ಹೊಲಸು ಮಾಡಕ್ಕೆ ರೆಡಿ ಇಲ್ಲ. ನೀವು ಮಾತಾಡಿದಿರ ಅಂತ ನಾವು ಮಾತಾಡಕ್ ರೆಡಿ ಇಲ್ಲ. ಹಾಗಾಗಿ ನಾವ್ಯಾರು ನಿಮಗೆ ಎದುರ್ತೀವಂತ ಅಲ್ಲ. ಸ್ವಲ್ಪ ಮಾನವತೆ, ಮನುಷ್ಯತ್ವ, ತಂದೆ ತಾಯಿಗಳು ಸಂಸ್ಕೃತಿ ಸಂಸ್ಕಾರವನ್ನ ಕಲಿಸಿದಾರೆ ನಮಗೆ. ಪಕ್ಷದ ಮೇಗಿರ್ತಕ್ಕಂಥ ಮುಖಂಡರು ನಮಗೆ ಸಂಸ್ಕೃತಿ ಸಂಸ್ಕಾರವನ್ನ ಕಲಿಸಿದ್ದಾರೆ. ಇದನ್ನ ತಾವು ಅರ್ಥ ಮಾಡ್ಕೋಬೇಕು. ಏನ್ ಮಾಡಿದ್ರು ನನ್ ನಡೀತೈತಿ ಅಂತಂದು ಹೇಳಿಬಿಟ್ಟು ಒಂದು ಸಂಸ್ಕೃತವಾದ ಸಮಾಜದಲ್ಲಿ ಹುಟ್ಟಿ ತಮ್ಮ ನ್ಯಾಲಿಗೆಯಲ್ಲಿ ಯಾವ ಭಾಷೆ ಬಂದಿದೆ, ನಾಚಿಕೆ ಆಗಲ್ವಾ ನಿಮ್ಗೆ? ಇದು ಎಚ್ಚರಿಕೆ ಕೊಡ್ತಿದ್ದೀನಿ. ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಅವರನ್ನ ಕರೆದು ಇಡೀ ಜಿಲ್ಲೆಗೆ ಕ್ಷಮೆ ಕೇಳದೇ ಇದ್ರೆ ಮುಂದಿನ ನಿರ್ಧಾರವನ್ನ ನಾವು ಪಾರ್ಟಿಯಲ್ಲಿ ನಿರ್ಧಾರ ಮಾಡಿ ಮುಂದಿನ ಹೋರಾಟಕ್ಕೆ ನಾವು ಕೈ ಜೋಡಿಸ್ಬೇಕಾಗತ್ತೆ. ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ.